Hi dears, ಇವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿ ನೋಡ್ಕೊಂಬರೋಣ. ಅದು ಮೂರು ಬೇಳೆ ಮುರುಕು. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗುತ್ತೆ ಅಂತ. ಮೂರು ಬೇಳೆ ಯಾವ್ಯಾವುದು ಅಂದರೆ ಕಾಲು ಕಪ್ಪಷ್ಟು ಹೆಸರುಬೇಳೆ, ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ಪಷ್ಟು ಉದ್ದಿನಬೇಳೆ. ಇದು ಮೂರು ಬೇಳೆ ಸೇರಿಸಿ ಮಾಡುವಂಥ ತಿಂಡಿನೇ ಮುರುಕು. ತುಂಬ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗುತ್ತೆ. ಮೊದಲು ಈ ಬೇಳೆ ಎಲ್ಲ ಚೆನ್ನಾಗಿ ತೊಳೆದು ಮೂರಿಂದ ನಾಲ್ಕು ಗಂಟೆ ಚೆನ್ನಾಗಿ ಇದನ್ನು ನೆನೆಸ್ಕೋಬೇಕು. ಬೇಳೆ ಚೆನ್ನಾಗಿ ನೆಂದ ನಂತರ ನಾವು ಮುರುಕು ಮಾಡೋದಕ್ಕೆ ಶುರು ಮಾಡ್ಕೋಬೋದು. ಚೆನ್ನಾಗಿ ನೆಂದಿರೋಂಥ ಬೇಳೆನ ಕುಕ್ಕರಲ್ಲಿ ಹಾಕಿ, ಬೇಳೆಗಿಂತ ಒಂದು ಅರ್ಧ ಇಂಚಷ್ಟು ಜಾಸ್ತಿ ಇರೋ ಹಾಗೆ ನೀರು ಹಾಕಿ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಈ ಬೇಳೆ ಫಸ್ಟ್ ನಾವು ನೆನೆಸಿಟ್ಕೊಂಡಿರೋದ್ರಿಂದ ಎರಡೇ ವಿಸಿಲ್ಗೆ ಚೆನ್ನಾಗಿ ಬೆಂದು ಹೋಗುತ್ತೆ. ನೋಡಿ, ಈ ರೀತಿ ನುಣ್ಣಗಾಗಿದೆ. ಹಾಗೆ ನಾವು ಹಾಕಿರುವಂಥ ನೀರೆಲ್ಲ ಇದು ಹೀರ್ಕೊಂಡಿದೆ. ಇದು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಇದನ್ನು ರುಬ್ಕೋಬೇಕು. ಎಲ್ಲೂ ಬೇಳೆ ಇಲ್ದಲೇ ಇರೋ ಹಾಗೆ ಹೀಗೆ ನುಣ್ಣಗೆ ರುಬ್ಬಿ ರೆಡಿ ಮಾಡ್ಕೊಳ್ಳೋಣ. ನಂತರ ಒಂದು ಅಗಲವಾದ ತಟ್ಟೆನಲ್ಲಿ ನಾಲ್ಕು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನಾವು ಅಕ್ಕಿ ಹಿಟ್ಟಂದರೆ ರೊಟ್ಟಿಗೆಲ್ಲ ಹೇಗೆ ಹಿಟ್ಟು ಹಿಟ್ಟು ಮಾಡಿಸ್ಕೋತೀವಲ್ಲ, ನುಣ್ಣಗಿರುವಂಥ ಹಿಟ್ಟನ್ನು ಹಾಕೋಬೇಕು. ಆನಂತರ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಎಳ್ಳು, ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದನ್ನು ಬೇಕಾದರೂ ಹಾಕ್ಕೋಬೋದು. ರುಚಿಗೆ ಉಪ್ಪು, ಹಾಗೆ ಖಾರಕ್ಕೆ ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕ್ರಿಸ್ಪಿನೆಸ್ ಚೆನ್ನಾಗಿ ಬರೋದಕ್ಕೋಸ್ಕರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಹಾಕೋಣ. ಎಣ್ಣೆ ಬದಲಾಗಿ ನೀವು ಬೇಕಿದ್ರೆ ಬೆಣ್ಣೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇರುವಂಥ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಹೀಗೆ ಚೆಕ್ ಮಾಡ್ಕೊಂಡ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಬೇಳೆ ಪೇಸ್ಟನ್ನು ಹಾಕ್ಕೋಬೇಕು. ಸೊ ಇದು ಕಂಪ್ಲೀಟಾಗಿ ಇದಕ್ಕೇ ಹಾಕಿ ಕಲಿಸ್ಕೋಬೇಕು. ಎಲ್ಲೂ ನಮಗಿದು ಏನು ಬೇಳೆ ಸಿಗಬಾರ್ದು, ಯಾಕೆಂದರೆ ನಾವು ಮತ್ತೆ ಮುರುಕು ಮಾಡೋವಂಥ ಟೈಮಲ್ಲಿ ಹೊರಳಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಹಾಗಾಗಿ ನುಣ್ಣಗೆ ಇದನ್ನು ರುಬ್ಬಿಟ್ಕೊಂಡಿರಬೇಕು. ಚೆನ್ನಾಗಿ ಆ ಬೇಳೆ ಪೇಸ್ಟ್ ಜೊತೆಗೇನೆ ಅಕ್ಕಿ ಹಿಟ್ಟೆಲ್ಲ ಕಲಿಸ್ಕೊಳ್ಳೋಣ. ಇವಾಗ ಏನಾದ್ರು ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಅಥವಾ ನಿಮ್ಗೇನಾದ್ರು ಇದು ತೆಳ್ಳಗಾಯಿತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಹದ ಹೇಗಿರಬೇಕು ಅಂದರೆ ಚಪಾತಿ ಹಿಟ್ಟಿಗಿಂತಲೂ ಸಾಫ್ಟಾಗಿ, ಅಂದರೆ ನಾವು ರೊಟ್ಟಿಗೆಲ್ಲ ಹೇಗೆ ಕಲಿಸ್ತೀವಲ್ಲ ಆ ಹದದಲ್ಲಿ ಇರಬೇಕು. ನೋಡಿ, ಈ ರೀತಿ ಮೃದುವಾಗಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಾಗಿದೆ. ನಂತರ ಮುರುಕು ಮೇಕರ್ ಅಂದರೆ ಮೆಷಿನ್ ಒಳಗಡೆ ಹಾಕ್ಕೊಂಡು ಇದನ್ನು ಮುರುಕು ಮಾಡ್ಕೊಳ್ಳೋದು. ಇದೇ ರೀತಿ ನೀವು ಇದರಿಂದನೇ ಚಕ್ಲಿನೂ ಮಾಡ್ಕೋಬೋದು. ನಾನಿಲ್ಲಿ ಮೂರು ಕಣ್ಣಿರುವಂಥ ಒಂದು ಪ್ಲೇಟ್ ಹಾಕಿ ಮುರುಕು ಮಾಡ್ತಾಯಿದ್ದೀನಿ. ಈ ರೀತಿ ಮಾಡುವಂಥ ಮುರುಕು ತುಂಬ ದಿನ ಇಟ್ಕೊಂಡು ತಿನ್ಬೋದು, ತುಂಬ ರುಚಿಯಾಗೂ ಆಗುತ್ತೆ. ಬಿಗಿನರ್ಸ್ಗೆ ಇದೊಂದು ಟಿಪ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಡೈರೆಕ್ಟಾಗಿ ಎಣ್ಣೆ ಒಳಗಡೆಗೆ ಹಾಕಕ್ಕೆ ಬರಲ್ಲ ಅಂತನ್ನೋರಿಗೆ ಮೊದಲು ಒಂದು ಪ್ಲೇಟ್ ಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಮುರುಕು ಹಾಕಿ ಇಟ್ಕೊಂಡು ಹದವಾಗಿ ಎಣ್ಣೆ ಕಾಯಿಸ್ಕೊಂಡು ನಂತರ ಇದನ್ನು ಒಂದೊಂದೇ ತೆಗೆದು ಎಣ್ಣೆಯಲ್ಲಿ ಹಾಕಿ ಕರಿಯೋದಕ್ಕೆ ಈಸಿಯಾಗಿರುತ್ತೆ. ಅಥವಾ ಪ್ರಾಕ್ಟೀಸ್ ಇರೋರ್ಗಾದರೆ ಡೈರೆಕ್ಟಾಗಿ ಎಣ್ಣೆ ಒಳಗಡೆಗೆ ನೀವು ಹೊರಳಿಂದ ಮುರುಕು ಹಾಕಿ ಎಣ್ಣೆಯಲ್ಲಿ ಕರೆದು ತೆಕ್ಕೋಬೋದು. ಹಾಗೆ ಇದರಲ್ಲಿ ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಕೆಂಪಗಾಗುತ್ತೆ. ನೋಡಿಕೊಂಡು ನೀವು ಆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗೋವರೆಗೂ ಹೀಗೆ ಬೇಯಿಸ್ಕೋಬೇಕು.
ಎಣ್ಣೆನಲ್ಲಿ ಹಾಕಿದ ಕೂಡಲೇ ಅದನ್ನು ತಿರ್ಗ್ಸೋಕ್ಕೆ ಹೋಗಬಾರ್ದು, ಪುಡಿ ಪುಡಿ ಆಗಿಬಿಡುತ್ತೆ. ಒಂದು ನಿಮಿಷ ಬಿಡಬೇಕು. ಸ್ವಲ್ಪ ಅದು ಒಂದು ಕಡೆ ಬೆಂದ ನಂತರ ಇನ್ನೊಂದು ಕಡೆಗೂ ತಿರುಗಿಸಿ ಎಣ್ಣೆ ಮೇಲಿರುವಂಥ ನೊರೆ ಪೂರ್ತಿಯಾಗಿ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಬಿಟ್ಟು ನಂತರ ತೆಗೆದಿಟ್ಕೋಬೋದು. ಇದರಲ್ಲಿ ಉದ್ದಿನಬೇಳೆ ಹಾಕಿರೋದ್ರಿಂದ ಎಣ್ಣೆಯಿಂದ ಹೊರಗೆ ಮೇ ಹೊರಗೆ ತೆಗೆದ ಮೇಲೆ ಕೂಡ ಇರೋದು ಬಣ್ಣ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದೇ ಬರುತ್ತೆ. ಸೊ ಇಷ್ಟ ಆದರೆ ಸಾಕು. ನೊರೆ ಕಂಪ್ಲೀಟಾಗಿ ಹೋಗಿದೆ ಅಂದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ರುಚಿಯಾಗಿರುವಂಥ ಮೂರು ಬೇಳೆ ಮುರುಕು ರೆಡಿಯಾಗಿದೆ. ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಈ ಚಳಿಗಾಲದಲ್ಲಿ ಮಾಡ್ಕೊಂಡು ತಿನ್ನುವಂಥ ಒಂದು ಬೆಸ್ಟ್ ರೆಸಿಪಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.